ನಮ್ಮ ತಿಪಟೂರಿನ ಗಣಪತಿಯ ವಿಶೇಷತೆ ಏನು ಅಂದ್ರೆ, ಆ ಗಣಪತಿಯ ಮಹೋತ್ಸವಕ್ಕೆ ಬಳಸುವಂತಹ ಹಾರಗಳು, ಆ ಭಕ್ತಾದಿಗಳು ತಮ್ಮದೇ ಆಗಿರ್ತಕ್ಕಂಥ ಸ್ಟೈಲಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಇಷ್ಟ ಬಂದಂತಹ ಒಂದಿಷ್ಟು ಸ್ಟೈಲಲ್ಲಿ ಹಾರಗಳನ್ನೆಲ್ಲ ರೆಡಿ ಮಾಡಿರ್ತಕ್ಕಂಥದ್ದು. ಉತ್ಸವ ಬರುವಂತ ಸಂದರ್ಭದಲ್ಲಿ ಆ ಹಾರಗಳನ್ನ ಆ ಗಣಪತಿಯ ಮೂರ್ತಿಗೆ ಹಾಕುವಂಥದ್ದು ಒಂದು ವಿಶೇಷವಾಗಿರುತ್ತೆ. ಸೊ ಇದು ಪ್ರತಿ ವರ್ಷನೂ ಸಹ ಆ ಭಕ್ತಾದಿಗಳೆಲ್ಲ ಹಾರವನ್ನು ಸಮರ್ಪಣೆ ಮಾಡಿ ಒಂದಿಷ್ಟು ಪ್ರಸಾದ ವಿನಿಯೋಗ ಎಲ್ಲವನ್ನ ಅರೇಂಜ್ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ವರ್ಷನೂ ಸಹ ವಿವಿಧ ಬಗೆಯ ಇರ್ತಕ್ಕಂತಹ ಸ್ಪೆಷಲ್ ಆಗಿರ್ತಕ್ಕಂಥ ಹಾರಗಳನ್ನೆಲ್ಲ ಅಲ್ಲಿ ಬಳಸಿದಂಥದ್ದನ್ನ ನಾವು ನೋಡ್ಬೋದಾಗಿದೆ. ಸೊ ಅವುಗಳು ಜನರ ಕಣ್ಮನ ಸೆಳೆದಂಥದ್ದು. ಸ್ವಲ್ಪ ಸ್ಪೆಷಲ್ ಆಗಿ ಲಾಡು ಹಾರ ಆಗಿರ್ಬೋದು, ಗುಲಾಬಿ ಹಾರ ಆಗಿರ್ಬೋದು, ಇಂಥವೆಲ್ಲವೂ ಸಹ ತುಂಬಾ ಸ್ಪೆಷಲ್ ಆಗಿ ಕಂಡಂಥದ್ದು. ಸೊ ಅವುಗಳನ್ನ ನಾನು ವಿಡಿಯೋವನ್ನ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇರ್ತಕ್ಕಂಥ ಹಾರಗಳೆಲ್ಲ ಅಲ್ಲಿ ಬಳಸಿದ್ದಂಥದ್ದು. ಸೊ ಅದರಲ್ಲಿ ಮೊಟ್ಟ ಮೊದಲನಾಗಿ ಫಸ್ಟ್ ಪ್ಲೇಸ್ ಅಂತ ತಗೊಂಡಿದ್ದಂಥದ್ದು ಈ ಲಾಡು ಹಾರ. ನೋಡಿ, ಇದು ಹೇಗೆ ಕಾಣ್ತಾ ಇದೆ. ಇದು ಬೇಕರಿಯಲ್ಲಿ ಸಿಗುವಂತ ಚಿಕ್ಕ ಲಾಡು ಇರುತ್ತೆ ನೋಡಿ, ಆ ಲಾಡುವನ್ನ ಬಳಸಿ ಮಾಡಿದಂತ ಒಂದು ಹಾರ. ನೋಡಿ, ಇದು ಆಶೀರ್ವಾದ್ ಗಾರ್ಮೆಂಟ್ಸ್ ಅವರು ತಮ್ಮ ಭಕ್ತಿಯನ್ನ ಸಮರ್ಪಣೆ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಲಾಡು ಹಾರವನ್ನ ಮಾಡಿಸಿ ಆ ಗಣಪತಿಗೆ ಹಾಕಿದ್ದಂಥದ್ದು ನೋಡ್ತಾ ಇದೀವಿ. ನೋಡಿ, ಎಷ್ಟು ಚಂದ ಕಾಣ್ತಾ ಇದೆ. ಸೊ ಇನ್ನೊಬ್ರು ಭಕ್ತಾದಿಗಳು ತಿಪಟೂರಿನವರು, ಜಯದೇವ ಕಾಂಪ್ಲೆಕ್ಸ್ನವರು, ಗೆಳೆಯರ ಬಳಗ ತಿಪಟೂರು, ಇವರು ಸಹ ತಾವು ಸುಗಂಧರಾಜ ಹಾರವನ್ನ ಮಾಡಿ ಗುಲಾಬಿ ಅದರಲ್ಲಿ ಬಳಸಿ ತುಂಬಾ ಚಂದ ಮಾಡಿರ್ತಕ್ಕಂಥ ಎರಡು ಹಾರಗಳು, ಒಂದು ಚಿಕ್ಕದ ಹಾರ, ಒಂದು ದೊಡ್ಡದ ಹಾರ, ಎರಡನ್ನ ಮಾಡಿ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ರು. ಈ ರೀತಿಯಾಗಿ ಅವರು ಸ್ವತಃ ಪೆಂಡಲ್ಗಳನ್ನ ಹಾಕೊಂಡು ಅವ್ರು ರೆಡಿ ಮಾಡಿ ನೋಡಿ. ಇದೊಂದು ಆಪಲ್ ಹಾರ ನೋಡಿ, ಇಲ್ಲಿ ಸೇಬು ಹಣ್ಣುಗಳನ್ನ ಬಳಸ್ಕೊಂಡು ಅದರ ಮಧ್ಯೆ ಫ್ಲವರ್ಗಳನ್ನ ಬಳಸ್ಕೊಂಡು ಗುಲಾಬಿ, ಬಟನ್ಸು, ಸೇವಂತಿ ಇವನ್ನೆಲ್ಲವನ್ನ ಬಳಸ್ಕೊಂಡು ಒಂದು <clears throat> ಸೇಬು ಹಣ್ಣಿನ ಹಾರವನ್ನ ಮಾಡಿರ್ತಕ್ಕಂಥ ಎಷ್ಟು ಚಂದ ಕಾಣ್ತಾ ಇದೆ. ಸೊ ಈ ರೀತಿಯಾಗಿ ಅವರು ಹಾರಗಳನ್ನ ಮಾಡಿ ಅದಕ್ಕೆ ಪೆಂಡಲ್ ಹಾಕಿ ಅದಕ್ಕೆ ಪೂಜೆಯನ್ನ ಸಮರ್ಪಿಸಿ ಆ ಗಣಪತಿಗೆ ಅರ್ಪಿಸ್ತಕ್ಕಂಥದ್ದು ವರ್ಷ ವರ್ಷ ನಡೆಯುತ್ತೆ. ನೋಡಿ, ಇಲ್ಲೊಂದು ಇನ್ನೊಂದು ಗುಲಾಬಿ ಹಾರ ಮತ್ತೆ ಇನ್ನೊಂದು ಸುಗಂಧರಾಜ ಹಾರವನ್ನ ಮಾಡಿ ಎಷ್ಟು ದೊಡ್ಡದು ಗುಲಾಬಿ ಹಾರವನ್ನ ಮಾಡಿದ್ದಾರೆ. ಇಲ್ಲಿ ಸುಮಾರು ಸಾವಿರಾರು ರೂಪಾಯಿ ಬೆಲೆ ಇರುತ್ತೆ ಇದ್ರಾಗ. ಇದಕ್ಕೆ ಬೆಲೆ ಕಟ್ಟೋದಕ್ಕಾಗೋದಿಲ್ಲ. ತಮ್ಮ ಭಕ್ತಿಯನ್ನ ಸಮರ್ಪಿಸುವ ಮೂಲಕವಾಗಿ ಅದು ಎಷ್ಟೇ ಆಗ್ಬೋದು, ಒಂದು ಆಟೋ ಸ್ಟ್ಯಾಂಡ್ನವರಾಗ್ಬೋದು, kannadiga Kannada ಸಂಘಗಳಾಗ್ಬೋದು, ಗೆಳೆಯರ ಬಳಗ ಸಂಘ ಆಗ್ಬೋದು, ಇವರೆಲ್ಲರೂ ಅಲ್ಲೆಲ್ಲ ಅಂಗಡಿಗಳಾಗ್ಬೋದು, ಚಿಕ್ಕ ಪುಟ್ಟ ಅಂಗಡಿದವರು ಎಲ್ಲರೂ ಸೇರಿ ಈ ರೀತಿಯಾಗಿರ್ತಕ್ಕಂಥ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾ ಇರ್ತಾರೆ. ಹೀಗೆ ಈ ರೀತಿನಾಗಿ ತಮ್ಮದೇ ಇರತಕ್ಕಂಥ ಹಾರಗಳನ್ನೆಲ್ಲವನ್ನ ಅಲ್ಲಿ ಮಾಡಿದಂಥದ್ದು ನಾವು ನೋಡ್ತಾ ಇದ್ವಿ. ನೋಡಿ, ಇನ್ನೊಂದು ರೀತಿಯಲ್ಲಿ ಒಂದು ಯಾವುದು ತುಳಸಿಯನ್ನ ಬಳಸಿ, ಸುಗಂಧರಾಜವನ್ನು ಬಳಸಿ, ಗುಲಾಬಿಯನ್ನ ಬಳಸಿ ಎಷ್ಟು ಚಂದ ಹಾರವನ್ನ ಮಾಡಿದ್ದಾರೆ ನೋಡಿ. ಈ ರೀತಿಯಾಗಿ ಪ್ರತಿ ವರ್ಷನೂ ಸಹ ಇಲ್ಲಿ ಅಂತ ಹಾರಗಳನ್ನೆಲ್ಲವನ್ನ ಬಳಸಿ ಆ ದೇವರಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು. ಇನ್ನೊಂದು ನೋಡಿ, ಇವರು ಸಹ ಈ ರೀತಿಯಾಗಿರ್ತಕ್ಕಂಥ ಇನ್ನೊಂದು ಸುಗಂಧರಾಜ ಮತ್ತೆ ಬಟನ್ಸ್, ಗುಲಾಬಿ ಇವನ್ನೆಲ್ಲವನ್ನ ಬಳಸಿ ಇನ್ನೊಂದಿಷ್ಟು ಹೇಗೆ ನಾವು ಸಮಥಿಂಗ್ ಸ್ಪೆಷಲ್ ಆಗಿ ಒಂದಿಷ್ಟು ಗಣಪತಿಗೆ ಆಹಾರವನ್ನ ಸಮರ್ಪಣೆ ಮಾಡಬೇಕು ಅನ್ನೋ ಆಲೋಚನೆಯಲ್ಲೇ ಒಬ್ಬೊಬ್ರು ವಿವಿಧ ರೀತಿಯಲ್ಲಿ, ಒಂದೇ ತರದ್ದು ಹಾಕೋದಿಲ್ಲ, ವಿವಿಧ ರೀತಿಯಾಗಿರ್ತಕ್ಕಂಥ ಆಹಾರಗಳಲ್ಲಿ ಪ್ರತಿ ವರ್ಷನೂ ಯಾವ ಒಂದು ಹೊಸದಾಗಿರ್ತಕ್ಕಂಥ ರೀತಿಯಲ್ಲಿ ಆಹಾರವನ್ನ ಮಾಡ್ಸೋಣ, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ ಹೊಸದಾಗಿ ಏನಾರ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ನೋಡಿ, ಇದು ಇನ್ನೊಂದು ರೀತಿಯಲ್ಲಿ ಇರ್ತಕ್ಕಂಥ ಒಂದು ಚಿಕ್ಕದಾಗಿದ್ರೆ ಎಷ್ಟು ಚೊಕ್ಕವಾಗಿ ಕಾಣ್ತಾ ಇದೆ ನೋಡಿ. ಅದಕ್ಕೆ ಶಾಮಿಯಾನವನ್ನ ಹಾಕಿ ಅದಕ್ಕೆ ಸಮರ್ಪಣೆ ಮಾಡಿರ್ತಾರೆ. ನೋಡಿ, ಇಲ್ಲಿ ಯಾವ ರೀತಿಯಾಗಿ ಅದು ಕಾಣ್ತಾ ಇದೆ. ಸೊ ಇವನ್ನೆಲ್ಲವನ್ನ ಆ ಗಣಪತಿ ಉತ್ಸವ ಬಂದಾಗ ಆ ಗಣಪತಿಗೆ ಸಮರ್ಪಣೆಯನ್ನ ಮಾಡ್ತಾರೆ. ನೋಡಿ, ಇಲ್ಲಿ ಇನ್ನೊಂದಿದೆ, ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ, ಎಷ್ಟು ಇದು ಯಾವ್ದಿದು ಶಾಮಿಯಾನದವರು ರೆಡಿ ಮಾಡಿರ್ತಕ್ಕಂಥ ಒಂದು ಈ ನಮ್ಮ ಕಲ್ಪತರು ನಾಡಿನಲ್ಲೇ ಒಂದು ತುಂಬಾ ಪ್ರಸಿದ್ಧಿ ಆಗಿರ್ತಕ್ಕಂಥ ಗಣಪತಿ ಹಬ್ಬಕ್ಕೆ ಈ ರೀತಿಯಾಗಿ ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ ಈ ರೀತಿಯಾಗಿರ್ತಕ್ಕಂಥ ಹಾರಗಳನ್ನ ಸಮರ್ಪಣೆ ಮಾಡಬೇಕು ಸ್ವಾಮಿಗೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವರೆಲ್ಲ ಮಾಡಿರ್ತಾರೆ. ನೋಡಿ, ಇಲ್ಲಿ ಎಷ್ಟು ಚಂದ ಕಾಣ್ತಾ ಇದೆ ನೋಡಿ. ಇದು ಸಾಯಿಬಾಬಾ ಅವರ ಗೆಳೆಯರ ಬಳಗ ಸಂಘದವರು ತಿಪಟೂರಿನವರು ಮಾಡಿರ್ತಕ್ಕಂತಹ ಒಂದು ಹಾರ. ನೋಡಿ, ಅಲ್ಲೆಲ್ಲ ಒಂದು ಬಳಗ ಎಲ್ಲ ಕುಂತು ಅದನ್ನ ಫೋಟೋ ಕೊಡ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಹಾರಗಳನ್ನ ಅವರು ಸಹ ರೆಡಿ ಮಾಡಿದ್ದಂಥದ್ದು. ಸೊ ಇನ್ನೊಂದು ಹಾರ ಇದು ನೋಡಿ, ಅಲ್ಲಿ ಇದನ್ನ ಮಾಡಿರ್ತಕ್ಕಂಥದ್ದು ಆ ಮಕ್ಕಳೆಲ್ಲ ಅವರು ಎಲ್ಲ ಬ್ಯಾನರ್ ಎಲ್ಲ ಹಾಕ್ಸ್ಕೊಂಡಿರ್ತಕ್ಕಂಥದ್ದು. ನೋಡಿ, ಅಲ್ಲಿ 96ನೇ ವರ್ಷದ ಗಣಪತಿಯ ಮಹೋತ್ಸವಕ್ಕೆ ಅಥವಾ ವಿಸರ್ಜನಾ ಮಹೋತ್ಸವಕ್ಕೆ ಮಾಡಿರ್ತಕ್ಕಂಥ ಮತ್ತೊಂದು ಹಾರ ಇದು. ನೋಡಿ, ಇಲ್ಲಿ ಈ ರೀತಿಯಾಗಿ ಅವರ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಇದು ಇನ್ನೊಂದು ರೀತಿಯ ಇರ್ತಕ್ಕಂಥ ಒಂದು ಸಿಂಪಲ್ ಆಗಿದ್ರು, ಚೊಕ್ಕವಾಗಿದ್ರು, ಚಿಕ್ಕದಾಗಿದೆ ಅನ್ನೋ ನಿಟ್ಟಿನಲ್ಲಿ ಕಾಮಧೇನು ಮೆಡಿಕಲ್ಸ್ನವರು ಮಾಡಿರ್ತಕ್ಕಂಥ ಹಾರ ಇದು. ನೋಡಿ, ಚಿಕ್ಕ ಪುಟ್ಟ ಅಂಗಡಿ, ಒಂದು ಮೆಡಿಕಲ್ ಇಟ್ಟಿರೋರು, ಒಂದು ಆಟೋ ಸ್ಟ್ಯಾಂಡ್ನವರು, ಒಂದು ಸಣ್ಣ ಪುಟ್ಟ ಪೆಟ್ಟಿಗೆ ಅಂಗಡಿನವರು, ಪಾನಿಪುರಿ ಮಾರ್ತಕ್ಕಂಥವ್ರು ಸಹ ಹಾರಗಳನ್ನ ಅಲ್ಲಿ ರೆಡಿ ಮಾಡಿದ್ದಂಥದ್ದು. ಪಟಾಕಿ ಹೊಡಿತಾ ಇದ್ರು, ಪ್ರಸಾದ ವಿನಿಯೋಗ, ಅಲ್ಲಿ ಹೋಟೆಲ್ ಮಾಡುವಂತ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ರು. ನೋಡಿ, ಇದು ಬ್ಯಾಂಕ್ನವ್ರು ಮಾಡಿಸಿದಾರೆ. ನೋಡಿ, ಬರೋಡಾ ಬ್ಯಾಂಕ್ನವರು ಮಾಡಿಸಿದಂತ ಹಾರೋಡ ಇದು. ಬರೋಡಾ ಬ್ಯಾಂಕ್ನವರು ನೋಡಿ, ಅವರು ಎಲ್ಲವರೂ ಆಗಿದ್ರು ಸಹ ತಮ್ಮ ಭಕ್ತಿಯನ್ನ ನಾವು ಸ್ವಾಮಿಗೆ ಸಮರ್ಪಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬರೋಡಾ ಬ್ಯಾಂಕ್ದವರು ಈ ಒಂದು ಹಾರವನ್ನ ಸ್ವಾಮಿಗೆ ಸಮರ್ಪಿಸಿದಂತದ್ದಾಗಿತ್ತು. ಸೊ ಇದು ಇನ್ನೊಂದು ಹಾರ ನೋಡಿ, ಎಷ್ಟು ಚಂದ ಕಾಣ್ತಾ ಇದೆ, ಎಷ್ಟು ದೊಡ್ಡದಾಗಿದೆ ನೋಡಿ. ಅಲ್ಲಿ ಪ್ರಸಾದ ಎಲ್ಲ ರೆಡಿ ಮಾಡಿಟ್ಟಿರ್ತಕ್ಕಂಥದ್ದು ನೋಡ್ತಾ ಇದೀವಿ ನಾವು. ಸೊ ಇದು ಗುರುಕುಲ ಕಾಂಪ್ಲೆಕ್ಸ್ನವರು, ಅಲ್ಲೇ ಮೇನ್ ರೋಡ್ ಅಲ್ಲಿ ಬರುತ್ತೆ, ನೋಡಿರ್ಬೋದು ನೀವು. ಆ ಗುರುಕುಲ ಕಾಂಪ್ಲೆಕ್ಸ್ ಒಂದು ಓನರು ಅಥವಾ ಅಂಗಡಿನವರು ಎಲ್ಲರೂ ಸೇರಿ ರೆಡಿ ಮಾಡಿರ್ತಕ್ಕಂಥ ಒಂದು ಹಾರ ಇದು. ಸೊ ಇದು ಇನ್ನೊಂದು ಹಾರ, ಇದು ಸಮಥಿಂಗ್ ಸ್ಪೆಷಲ್ ಆಗಿ ಕಾಣ್ತಾ ಇದೆ ನೋಡಿ. ಇದು ಗುಲಾಬಿಯ ಹಾರ ಇದು, ಆದ್ರೂ ಸಹ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇದನ್ನ ಅವ್ರು ರೆಡಿ ಮಾಡಿದಂಥದ್ದು. ಇದು ಅಂಗಡಿಯ ಮಳಿಗೆಯವರು ಮಾಡಿದಂತಹ ಮತ್ತೊಂದು ಹಾರ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಒಂದಿಷ್ಟು ಮಿಂಚೆಲ್ಲ ಬಳಸಿ, ತುಳಸಿ ಮತ್ತೊಂದೆಲ್ಲವನ್ನ ಬಳಸಿ ಚೆನ್ನಾಗಿ ಮಾಡಿರ್ತಕ್ಕಂಥ ಮತ್ತೊಂದು ಹಾರ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಸೊ ಇದು ಇನ್ನೊಂದಲ್ಲ, ಬಟನ್ಸ್ ಗಳನ್ನ ಬಳಸಿ ಮಾಡಿದ್ದಾರೆ ನೋಡಿ ಇಲ್ಲಿ ಬಟನ್ಸ್ ಅನ್ನ ಮಾಡಿರ್ತಕ್ಕಂಥದ್ದು. ಸೊ ಇದನ್ನ ಮಾಡಿದ್ದಂಥದ್ದು ವೈಭವ್ ಮಾಲ್ನವರು. ವೈಭವ್ ಮಾಲ್ನವರು ಇದನ್ನ ಮಾಡಿರ್ತಕ್ಕಂಥದ್ದು. ವಿಸರ್ಜನಾ ಮಹೋತ್ಸವಕ್ಕೆ ವೈಭವ್ ಮಾಲ್ನವರು ಈ ಒಂದು ವಿಶೇಷವಾಗಿರ್ತಕ್ಕಂಥ ಹಾರವನ್ನು ರೆಡಿ ಮಾಡಿದ್ದಂಥದ್ದು. ಇನ್ನೊಂದು ಪ್ರಾರಂಭದಲ್ಲಿ ತೋರಿಸಿನಲ್ಲ ಆಪಲ್ ಹಾರ, ಸೊ ಅದರ ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಅವಾಗಿನ್ನೂ ಕಟ್ತಾ ಇದ್ರು. ಆ ನಂತರದಲ್ಲಿ ಹೋದಾಗ ನೋಡಿ ಈ ತರನಲ್ಲಿ ರೆಡಿ ಆಗಿತ್ತು. ಎಷ್ಟು ಆ ಒಂದು ಯಾವುದು ಲಡ್ಡು ಹಾರವನ್ನ ಬಿಟ್ರೆ ಈ ಆಪಲ್ ಹಾರ ತುಂಬಾ ಜನ ಕಣ್ಮನ ಸೆಳೆದಂಥದ್ದು. ಅದೊಂದಿಷ್ಟು ದೈವ ಸಂಭೂತನಾಗಿ ಅಲ್ಲಿ ಎಲ್ಲ ಫೋಟೋ ತೆಗೆಸ್ಕೊಂತ ಇದ್ದಂಥದ್ದು ನಾವು ನೋಡ್ತಾ ಇದ್ವಿ. ಸೊ ಇದು ಇನ್ನೊಂದು ಹಾರ ಇದೆ ನೋಡಿ ಇಲ್ಲಿ, ವೈಟ್ ಬಟನ್ಸ್ ಗಳನ್ನ ಬಳಸ್ಕೊಂಡು ಮಾಡಿದಂಥದ್ದು. ಅದ್ರ ಮಧ್ಯೆ ಎಲ್ಲ ಬೇರೆ ಬೇರೆ ಹೂವುಗಳನ್ನ ಮಾಡಿ ಬಳಸಿದಂಥದ್ದು. ಇದೊಂದು ಇನ್ನೊಂದು ರೀತಿಯಾಗಿರ್ತಕ್ಕಂಥ ಹಾರ ನೋಡ್ತಾ ಇದೀವಿ ನೋಡಿ, ಎಷ್ಟು ಜನ ಕಾಣ್ತಾ ಇದ್ದಾರೆ. ಮಧ್ಯದಲ್ಲಿ ಮಿಂಚು ಎಲ್ಲ ಬಳಸಿ ಚೆನ್ನಾಗಿ ಮಾಡಿದ್ದಾರೆ. ಇದು ಇನ್ನೊಂದು ಹಾರ, ಇದು ಸಹ ಗುಲಾಬಿಯ ಹಾರನೇ ನೋಡಿ ಇಲ್ಲಿ. ಇದು ಸಹ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಂಥದ್ದು. ಒಂದು ಚಿಕ್ಕದಾದ ಒಂದು ದೊಡ್ಡದು, ಎರಡು ರೀತಿಯಾಗಿರ್ತಕ್ಕಂಥ ಹಾರಗಳನ್ನ ಮಾಡಿರ್ತಕ್ಕಂಥದ್ದು ನೋಡಿ. ಇವರು ಬೇಕರಿನವರು ಇರ್ಬೇಕು. ಸೊ ಹೀಗೆ ಗಣಪತಿಯ ಮಹೋತ್ಸವಕ್ಕೆ ಅಥವಾ ಗಣಪತಿ ಸ್ವಾಮಿಯವರಿಗೆ ಈ ರೀತಿಯಾಗಿರ್ತಕ್ಕಂಥ ವಿಶೇಷ ಹಾರಗಳನ್ನ ಪ್ರತಿ ವರ್ಷನೂ ಸಹ ಇವರೆಲ್ಲ ಮಾಡ್ತಾ ಬರ್ತಾ ಇರ್ತಕ್ಕಂಥ ಸ್ವಾಮಿಯವರ ಭಕ್ತರಾಗಿ ತಮ್ಮ ಭಕ್ತಿಯನ್ನ ಸಮರ್ಪಣೆ ಮಾಡುವ ನಿಟ್ಟಿನಲ್ಲಿ ಈ ರೀತಿ ಪ್ರಸಾದ ಹಾರಗಳನ್ನ ರೆಡಿ ಮಾಡಿ ಹಾಕುವಂತದ್ದಾಗುತ್ತೆ. ಇದು ಈ ವರ್ಷ ವಿವಿಧ ರೀತಿಯ ಇರ್ತಕ್ಕಂಥ ಹೂಗಳನ್ನೇ ಅಥವಾ ಹಾರಗಳನ್ನ ಬಳಸ್ಕೊಂಡು ಒಂದು ಸ್ವಾಮಿಯವರಿಗೆ ತಮ್ಮ ಭಕ್ತಿಯನ್ನ ಸಮರ್ಪಣೆ ಮಾಡಿದಂಥದ್ದು ನಾವು ನೋಡಿದ್ದಂಥದ್ದು. ಒಂದು ವಿಶೇಷವಾಗಿ ಹಾರಗಳು ಕಣ್ಮನ ಸೆಳೆದಂಥದ್ದು ನಾವು ತೋರಿಸಿದ್ದಂಥದ್ದು.